Hi friends, welcome back to my channel Jeevitha Punith Hassan vlogs. So ಇವತ್ತೊಂದು ಡೈಲಿ ವ್ಲಾಗ್ನ ಮಾಡೋಣ ಅಂತ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದೊಂದು ನಾರ್ಮಲ್ ಡೇ ಆ್ಯಂಡ್ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಪುದೀನ ಚಿಕನ್ ಮಾಡಿದ್ದೆ, ಪುದೀನ ಕಬಾಬ್ ಆ್ಯಕ್ಚುಲಿ ತುಂಬಾ ಟೇಸ್ಟು ಸೂಪರಾಗಿ ಬಂದಿತ್ತು. ಹಾಗಾಗಿ ನಿಮ್ಮ ಜೊತೆ ಕೂಡ ಅದರ ರೆಸಿಪಿನ ಶೇರ್ ಮಾಡಿಬಿಡೋಣ ಅಂತ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಸ್ಕಿಪ್ ಮಾಡ್ದಲೇ ವೀಡಿಯೋಸ್ನ ಕಂಟಿನ್ಯೂಸ್ ಆಗಿ ನೋಡಿ, ವಿಡಿಯೋದಲ್ಲಿ ತುಂಬಾ ಯೂಸ್ಫುಲ್ ಟಿಪ್ಸ್ನ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಅಂತಂದರೆ ಸಾರಿತ್ತು, ಮೂಲಂಗಿ ಸಾಂಬಾರಿತ್ತು. ಸೊ ಹಾಗೆ ಮೂಲಂಗಿ ಬೇಳೆ ಹಾಕಿ ಸಾಂಬಾರು ಮಾಡಿದ್ದೆ. ಹಾಗಾಗಿ ಅದಕ್ಕೆ ನೆಂಚ್ಕೊಳ್ಳೋಕ್ಕೆ ಚಿಕನ್ ತೊಗೊಂಡು ಬರ್ತೀನಿ, ಕಬಾಬ್ ಮಾಡಿಬಿಡು ಅಂತ ನನ್ನ ಹಸ್ಬೆಂಡ್ ಹೇಳಿದರು. ಸೊ ಒಂದು ಹಾಫ್ ಕೆ ಜಿನೋ ಒಂದು ಸಿಕ್ಸ್ ಹಂಡ್ರೆಡ್ ಗ್ರಾಮಷ್ಟು ಇತ್ತು ಚಿಕನ್ನು. ಸೊ ಸಾಕಾಗತ್ತೆ ಒಂದೇ ಹೊತ್ತಿಗೆ ಅಂತೇಳಿ ತೊಗೊಂಡು ಬಂದಿದ್ದರು. ಹಾಗಾಗಿ ಅದನ್ನು ಪುದೀನ ಚಿಕನ್ ಮಾಡಿಬಿಡೋಣ, ಮೂಲಂಗಿ ಬೇಳೆ ಸಾಂಬಾರಿಗೆ ತುಂಬಾ ಚೆನ್ನಾಗಿರುತ್ತೆ ಅಂತ. ಸೊ ಮಧ್ಯಾಹ್ನ ಮುದ್ದೆ ತಿಂದಿದ್ವಿ. ಹಾಗಾಗಿ ಈಗ ಬಿಸಿ ರೈಸ್ ಮಾಡಿ ಅದಕ್ಕೆ ಚಿಕನ್ ನೆಂಚ್ಕೊಂಡು ಊಟ ಮಾಡಿ ಮಲ್ಕೊಳ್ಳೋದು ಅಂತ. ಸೊ ಚಿಕನ್ಗೆ ಏನೇನು ಬೇಕು, ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ನೀಟಾಗಿ ಚಿಕನ್ನ ಟೂ ಟು ತ್ರೀ ಟೈಮ್ಸ್ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಸೊ ವ್ಲಾಗಲ್ಲಿ ಮಾತಾಡ್ಕೊಂಡು ವ್ಲಾಗ್ ಮಾಡಬಹುದು. ಅದೆಲ್ಲ ಮನೇಲಿ ತುಂಬ ಸಣ್ಣ ಮಕ್ಳು ಇಬ್ಬರು ಇರೋದ್ರಿಂದ ತುಂಬ ಗಲಾಟೆ ಮಾಡ್ತಿರ್ತಾರೆ ಫ್ರೆಂಡ್ಸ್. ಮಾತಾಡ್ತಾನೆ ಇರ್ತಾರೆ, ಕಿರಿಚ್ತಾ ಇರ್ತಾರೆ, ಸೌಂಡ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಸುಮ್ಮನಿರಿ ಅಂತ ಹೇಳಿದ್ರೆ ಅವ್ರಿಗೆ ಅರ್ಥನೂ ಆಗೋದಿಲ್ಲ. ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ಎಲ್ಲೆಲ್ಲಿ ಮಾತಾಡೋಕ್ಕಾಗುತ್ತೆ ಅಲ್ಲಿ ಮಾತಾಡಿ ವಿಡಿಯೋ ಕೂಡ ಮಾಡ್ತೀನಿ. ಸೊ ಚಿಕನಿಗೆ ಏನೇನು ಬೇಕಪ್ಪ ಅಂದರೆ, ಇದು ನೋಡಿ ಕಿಂಗ್ಸ್ ಅವ್ರದ್ದು ಪುದೀನ ಕಬಾಬ್ ಅಂತೇಳಿ packet, green colour packet, green colour kebab ಬರುತ್ತಿದ್ದು ತುಂಬ ಚೆನ್ನಾಗಿರುತ್ತೆ. ಪುದೀನ ಫ್ಲೇವರ್ ಕಬಾಬ್ ಅಂತೂ ವಾವ್, ಸೂಪರಾಗಿ ಬರುತ್ತೆ. ನೋಡಿ, ಇದೊಂದು ಪ್ಯಾಕೆಟು ಒಂದು ತೊಗೊಂಡಿದ್ದೀನಿ ನಾನು, ಹಾಫ್ ಕೆ ಜಿ ಅಷ್ಟು ಇರೋದ್ರಿಂದ ಚಿಕನ್ನು ಒಂದು ಪುದೀನ ಕಬಾಬ್ ಪ್ಯಾಕೆಟ್ನ ತೊಗೊಂಡಿದ್ದೀನಿ. ಅದನ್ನು ಟೆನ್ ರುಪೀಸ್ ಅನ್ಸ್ ಅಷ್ಟೇ ಅನಿಸುತ್ತೆ ಇದು. ಕಬಾಬ್ ಪೌಡ್ರಲ್ಲೇ ಸಾಲ್ಟ್ ಇರುತ್ತೆ ಮತ್ತು ಖಾರ ಕೂಡ ಇರುತ್ತೆ. ಸ್ವಲ್ಪ ಸಾಲ್ಟ್ ಬೇಕು ಅನ್ನೋರು ಹಾಕೋಬೋದು, ನೋಡ್ಕೊಳ್ಳಿ. ಸಾಲ್ಟ್ನ ಒಂದೇ ಸಲ ಜಾಸ್ತಿ ಹಾಕೋಬಿಡ್ಬೇಡಿ, ಅದರಲ್ಲಿ ಸಾಲ್ಟು ಉಪ್ಪು ಖಾರ ಎಲ್ಲ ಇರುತ್ತೆ. ಸೊ ಒಂದು ಫುಲ್ ಎಗ್ ತೊಗೊಂಡಿದ್ದೀನಿ ಅದಕ್ಕೆ ಮ್ಯಾರಿನೇಷನ್ಗೆ. ಅದಲ್ದಲೆ ಒಂದು ಸ್ಪೂನಷ್ಟು ಅಥವಾ ಒನ್ ಆ್ಯಂಡ್ ಹಾಫ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಇದು ಮನೇಲೇ ಮಾಡಿಟ್ಕೊಂಡಿರೋದು ಫ್ರೆಂಡ್ಸ್ ನಾನು ಪೇಸ್ಟು. ಸೊ ಹೊರಗಡೆಯಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ತರಿಸ್ಕೊಳ್ಳಲ್ಲ, ನನಗೆ ಇಷ್ಟ ಆಗಲ್ಲ. ಮನೇಲೇ ಮಾಡಿ ಬಾಕ್ಸಲ್ಲಿ ಇಟ್ಕೊಂಡಿರ್ತೀನಿ. ಸೊ ಅದನ್ನು ಯೂಸ್ ಮಾಡಿದ್ದೀನಿ. ಅದಲ್ದಲೆ ಹಾಫ್ ಅಷ್ಟು ಒಂದು ಸ್ವಲ್ಪ ಲೆಮನ್ನ ಸ್ಕ್ವೀಸ್ ಮಾಡ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಫ್ರೆಶ್ ಇರಲಿಲ್ಲ, ಇದ್ದಿದ್ರೆ ಹಾಕ್ಬೋದಾಗಿತ್ತು, ಸ್ವಲ್ಪ ಒಣಗ್ದಂಗೆ ಆಗ್ತಿತ್ತು, ಹಾಗಾಗಿ ಹಾಕಿಲ್ಲ. ಸೊ ಸ್ವಲ್ಪ ಸಾಲ್ಟ್ ಹಾಕ್ಕೊತಿದ್ದೀನಿ ಫ್ರೆಂಡ್ಸ್, ನನಗೆ ಸ್ವಲ್ಪ ಬೇಕಾಗುತ್ತೆ ಚಿಕನ್ಗೆ ಅಂತ ಅನಿಸುತ್ತು. ಸೊ ನಿಮಗೆ ಯಾವ ರೀತಿ ಅದು ಬೇಕಾಗುತ್ತೆ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಅದಲ್ದಲೆ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದಮೇಲೆ ಚಿಕನ್ ಹಾಕಿ ಚಿಕನ್ ಮೇಲೆ ಏನಾಗಬೇಕು ಅಂತ ನೋಡಿ ಫ್ರೆಂಡ್ಸ್. ಸೊ ಇದು ಗ್ರೀನ್ ಕಲರ್ ಪುದೀನ ಫ್ಲೇವರ್ದು ಕಬಾಬು ತುಂಬಾ ಚೆನ್ನಾಗಾಗತ್ತೆ. ಇದಕ್ಕೆ ಯಾವುದೇ ರೀತಿ ಚಟ್ನಿ ಆಗಲಿ ಏನೂ ಬೇಡ.
ಜಸ್ಟ್ ಆನಿಯನ್ ಮತ್ತು ಸೌತೆಕಾಯಿ ಇದ್ದರೆ ಸೂಪರಾಗಿ ತಿನ್ಬೋದು. ಸೊ ಬೇಳೆ ಸಾರಿಗಂತೂ ಬೆಸ್ಟ್ ಕಾಂಬಿನೇಷನ್ ಫ್ರೆಂಡ್ಸ್. ಸೊ ಯಾವಾಗಲೂ ರೆಡ್ ಕಲರ್ ಕಬಾಬ್ ಮಾಡಿ ಮಾಡಿ ಬೇಜಾರಾಗಿರೋರು ಈ ಥರ ಪುದೀನ ಕಬಾಬ್ ಪ್ಯಾಕೆಟ್ನ ಹುಡ್ಕೊಂಡು ಹಾಕ್ಕೊಳ್ಳಿ. ಸೊ ನಾನು ಕಬಾಬ್ ಕಲಸುವಾಗ ಹಸಿ ಚಿಕನ್ ಹಾಕಿರ್ತೀವಲ್ವ, ಸೊ ಟರ್ಮರಿಕ್ ಹಾಕಿ ಹಾಕೋದನ್ನು ಮರೆಯೋದಿಲ್ಲ friends. So chicken non veg ಐಟಮ್ಸ್ಗೆಲ್ಲ turmeric ಹಾಕಬೇಕು ಅನ್ನೋದೊಂದು ನನಗೆ ಇದು. ಸೊ ಅದಾದಮೇಲೆ ಇದು ಎವರೆಸ್ಟ್ ಅವ್ರದ್ದು ಕಸ್ತೂರಿ ಮೇಥಿ ಹಾಕ್ಕೊತಿದ್ದೀನಿ ಫ್ಲೇವರ್ಗೋಸ್ಕರ ಮೇಲೆ. ಸೊ ತುಂಬ ಚೆನ್ನಾಗಿರುತ್ತೆ ಕಸ್ತೂರಿ ಮೇಥಿನ ಹಾಕ್ಕೊಂಡ್ರೆ. ಜಾಸ್ತಿ ಹಾಕೋಬೇಡಿ, ಕಹಿ ಆಗುತ್ತೆ, ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಅದಾದಮೇಲೆ ನೀಟಾಗಿ ಇದನ್ನು ಕೈಯಲ್ಲೇ ಮಿಕ್ಸ್ ಮಾಡಿ ಫ್ರೆಂಡ್ಸ್. ಕೈಯಲ್ಲಾದರೆ ಈವನಾಗಿ ಮಸಾಲ ಎಲ್ಲ ಕಡೆ ಚಿಕನ್ ಒಳಗೆಲ್ಲ ಸೇರಿಕೊಂಡು ನೀಟಾಗಿ ಮ್ಯಾರಿನೇಟ್ ಆಗುತ್ತೆ. ಸೊ ಸ್ಪೂನಲ್ಲಿ ಮಾಡಿದ್ರೆ ಒಂದು ಕಡೆ ಒಂದೊಂದು ಕಡೆ ಇರಲ್ಲ, ನನಗೆ ಕೈಯಲ್ಲಿ ಮಾಡಿದ್ರೇ ಕಂಫರ್ಟಬಲು. ಸೊ ಕೈಯಲ್ಲೇ ನೀಟಾಗಿ ಕಲಿಸ್ಬಿಟ್ಟು ಇದನ್ನು ಮ್ಯಾರಿನೇಟ್ ಆಗೋದಕ್ಕೆ ಬಿಡ್ತೀನಿ. So one to two hours ಇದನ್ನು ಬಿಡಬೇಕು. ನಾನು ಸಂಜೆ ಇದನ್ನು ನನ್ನ ಹಸ್ಬೆಂಡ್ ತಂದು ಕೊಟ್ರಲ್ಲ, ಒಂದು ಸೆವೆನ್ ಓ ಕ್ಲಾಕ್ ಹಂಗೆ ಇದನ್ನು ಕಲಸಿ ಇಟ್ಬಿಡ್ತಾ ಇದ್ದೀನಿ. ಸ್ವಲ್ಪ ಹೊರಗೆ ಹೋಗೋದಿದೆ, ಸ್ವಲ್ಪ ಮನೆಗೇನೋ ಐಟಮ್ಸ್ ತರಬೇಕು ಆ್ಯಂಡ್ ಒಂದು ಕೆಮ್ಮಿಂದು ಕಾಫ್ ಸಿರಪ್ ಕೂಡ ಬೇಕಾಗಿತ್ತು ವಿಶ್ಕಂಗೆ. ಹಾಗಾಗಿ ಹೊರಗೆ ಹೋಗ್ಬಿಟ್ಟು ಬರೋಣ ಅಂತ ಹೊರಟಿದ್ದೀವಿ. ಸೊ ಹಚ್ಚಿಟ್ಟು ಹೋಗಿ ಬಂದು ಮಕ್ಳಿಗೆ ಊಟ ಮಾಡಿಸ್ಬೋದು ಕರ್ದಿ ಅಂತೇಳಿ ಹಚ್ಚಿಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಸೊ ಇದನ್ನು ನಾನು ಫ್ರೀಝರಲ್ಲಿ ಇಡ್ತೀನಿ, ಯಾಕಂದರೆ ಒನ್ ಅವರ್ ಅಷ್ಟೇ ನಮ್ಮ ಹತ್ರ ಟೈಮ್ ಇರೋದು. ಹೋಗಿ ಬರೋ ಅಷ್ಟರಲ್ಲಿ ಅದು ಮ್ಯಾರಿನೇಟ್ ಆಗಬೇಕಲ್ಲ, ಹಾಗಾಗಿ ಡೀಪ್ ಫ್ರೀಝರಲ್ಲೇ ಇಡ್ತಾ ಇದ್ದೀನಿ. ಸೊ ಒನ್ ಅವರ್ ಆದಮೇಲೆ ಇದು ಹೇಗಿರುತ್ತೆ ಅಂತ ತೋರಿಸ್ತೀನಿ ಬಂದುಬಿಟ್ಟು. ಸೊ ಈಗ ಹೊರಗಡೆ ಹೊರಟ್ವಿ ಫ್ರೆಂಡ್ಸ್. ಸ್ವಲ್ಪ ಮಕ್ಕಳಿಗೂ ಕೂಡ ಮನೇಲೇ ಇರ್ತಾರೆ, ನಾನು ಡೋರ್ ಲಾಕ್ ಮಾಡ್ಕೊಂಡೇ ಇರ್ತೀನಿ, ಸ್ವಲ್ಪ ರಿಫ್ರೆಶ್ ಆಗುತ್ತೆ ಅಂತ ಸಂಜೆ ಹೊತ್ತು ಒಂದು ರೌಂಡ್ ಕರ್ಕೊಂಡು ಹೋಗ್ತೀವಿ. ಸೊ ಸಂಜೆ ಹೊತ್ತು ಅಂದರೆ ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ ಫ್ರೆಂಡ್ಸ್ ಹೊರಗಡೆ. ಸೊ ಹಾಗಾಗಿ ಈವ್ನಿಂಗ್ ಟೈಮ್ ಇಟ್ಕೊತೀನಿ ನಾನು ಆಲ್ ಆಲ್ಮೋಸ್ಟು.
ಕರಿ ಡ್ಯಾಡಿ ಕರಿ, ಬಾ ಅಂತ.
ಸೊ ಹೊರಗೆ ಹೋಗಿ ಬಂದ್ವಿ. ಅನ್ವಿಕ್ ನೋಡಿ ಅವ್ರ ಡ್ಯಾಡಿಗೆ ಯಾವ ರೀತಿ ಕರಿತಿದ್ದಾನೆ.
ಬಾ ಅಲ್ಲಿ. ಬಾ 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 ನವ ಬಾ.
ಅವ್ರ ಡ್ಯಾಡಿ ಏನೋ ಯಾರೋ ಮೀಟ್ ಮಾಡಬೇಕು ಅಂತ ಆ ಕಡೆ ಹೋಗಿದ್ರು. ಸೊ ಮಕ್ಕಳು ಅನ್ವಿಕ್ ಎಷ್ಟು ಚೆನ್ನಾಗಿ ಕರಿತಿದ್ದ. ಸೊ ಅಲ್ಲಿಂದ ಐಟಮ್ಸ್ ಎಲ್ಲ ತಗೊಂಡು ಸಿರಪ್ ಕೂಡ ತಗೊಂಡು ಮನೆಗೆ ಬಂದ್ವಿ. ಸೊ ಬಿಸಿ ಅನ್ನಕ್ಕಿಡೋಣ ಮಕ್ಳಿಗೆ ಊಟ ಮಾಡಿಸೋದಕ್ಕೆ ಅಂತ. ಸೊ ಬಿಸಿಯಾಗಿ ಅನ್ನಕ್ಕೆ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ನೈಟ್ ಟೈಮ್ ರೊಟೀನು ಏನಪ್ಪ ಅಂದರೆ, ಮಕ್ಕಳಿಗೆ ಊಟ ಮಾಡಿಸಿ ಮಲಗ್ಸೋದೇ ಒಂದು ದೊಡ್ಡ ವಿಷಯ. ಅವ್ರನ್ನ ಮಲಗ್ಸೋದಕ್ಕೆ ನನಗೆ ಒನ್ ಅವರ್ ಅಥವಾ ಹಾಫ್ ಆ್ಯನ್ ಅವರಿಂದ ಒನ್ ಅವರ್ವರೆಗೂ ಟೈಮ್ ಬೇಕಾಗುತ್ತೆ. ಸೊ ಹಾಗಾಗಿ ಅವ್ರಿಗೆ ಬೇಗ ಊಟ ಮಾಡಿಸಿ ನಾನು ಮಲಗ್ಸೋದಕ್ಕೆ ಟ್ರೈ ಮಾಡ್ತೀನಿ. ಅದಾದಮೇಲೆ ನಾನು ಬಂದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಸೊ ನಾನು ಸ್ಕಿನ್ ಕೇರೋ ಹೇರ್ ಕೇರೋ ಏನಿದೆ ಅದನ್ನೆಲ್ಲ ಮುಗಿಸ್ಕೊಂಡು, ವೀಡಿಯೋಸ್ ಇದ್ದರೆ ವೀಡಿಯೋ ಮಾಡಿ ಅದನ್ನು ಎಡಿಟ್ ಮಾಡಿ ಡೌನ್ಲೋಡ್ ಮಾಡಿ ಇಟ್ಕೊಂಡು ಅದನ್ನು ಎಲ್ಲ ಕರೆಕ್ಟಾಗಿದೆಯಾ ಅಂತ ಎನ್ಶೋರ್ ಮಾಡಿಕೊಂಡು ಮಲ್ಕೊಳ್ಳೋದೇ ಲೇಟ್ ಆಗಿಬಿಡುತ್ತೆ ಫ್ರೆಂಡ್ಸ್. ಸೊ ಇದು ನಂದು ಇಷ್ಟು evening time routine. So evening time ಕೂಡ ನಂದು ಶೆಡ್ಯೂಲ್ ಬ್ಯುಸಿ ಇರುತ್ತೆ. ಸೊ ಹಾಗಾಗಿ ವೀಡಿಯೋಸ್ನ ಇವತ್ತು ವೀಡಿಯೋನ ಇವತ್ತು ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ, ನನ್ನ ರೊಟೀನ್ ಯಾವ ರೀತಿ ಇರುತ್ತೆ ಅಂತ. ಸೊ ಬಿಸಿ ಬಿಸಿ ಅನ್ನಕ್ಕೆ ಇಟ್ಟಿದ್ದೀನಿ. ಅದಾದಮೇಲೆ ಸಾಂಬಾರು ಇತ್ತಲ್ವ, ಸೊ ಅದನ್ನು ಬಿಸಿಗಿಟ್ಟಿದ್ದೀನಿ. ಅದಾದಮೇಲೆ ಕಬಾಬ್ ಕರ್ದು ಇಬ್ಬರು ಮಕ್ಳಿಗೂ ಊಟ ಮಾಡಿಸಿ, ಚಿಕ್ಕವನಿಗೆ ದೊಡ್ಡವನಿಗೆ ಇಬ್ರಿಗೂ ಊಟ ಮಾಡಿಸಿ ಮಲಗಿಸೋದು. ಸೊ ನೋಡಿ, ಇದನ್ನು ರೆಫ್ರಿಜಿರೇಟರ್ಗೆ ಇಟ್ಟಿದ್ನಲ್ಲ ಕಬಾಬು, ನೀಟಾಗಿ ಮ್ಯಾರಿನೇಟ್ ಆಗಿದೆ. ಸೊ ಇನ್ನೂ ಒಂದು ಅರ್ಧ ಗಂಟೆ ಇಟ್ಟಿದ್ರು ಚೆನ್ನಾಗಾಗೋದು, ಬಟ್ ಟೈಮ್ ಇಲ್ಲ ಅಲ್ವಾ. ಸೊ ಊಟ ಮಾಡಿಸಿ ಮಲಗಿಸೋದು ಲೇಟ್ ಆಗುತ್ತೆ ಅಂತ ಕರಿಯೋದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಕಬಾಬ್ನ ತುಂಬ ಜಾಸ್ತಿ ಎಣ್ಣೆಲಿ ಕರಿಯಲ್ಲ ಫ್ರೆಂಡ್ಸ್, ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ ನೀಟಾಗಿ ಅದನ್ನು ತಿರುಗಿಸಿ ತಿರುಗಿಸಿ ಕರಿತೀನಿ. ಸೊ ಹೀಗೆ ಫ್ರೆಂಡ್ಸ್, dailyvlog ಮಾಡಬೇಕು ಅಂತಂದರೆ ಇದೇ ರೀತಿ ಇರುತ್ತೆ. ಆಲ್ಮೋಸ್ಟ್ ವಾಯ್ಸ್ ಓವರೇ ಇರುತ್ತೆ, ಬಟ್ ಕ್ಯಾಪ್ಚರ್ ವೀಡಿಯೋ ಕ್ಯಾಪ್ಚರ್ನ ನಾನು ಮಾಡ್ಕೋಬಹುದು. ಬಟ್ ಅಲ್ಲಿ ಅಲ್ಲಿ ಮಧ್ಯ ಮಧ್ಯ ಮಾತಾಡ್ಬೋದು ಅಷ್ಟೇ. ಯಾಕಂದರೆ <clears throat> ಮಕ್ಕಳು ತುಂಬ ಚಿಕ್ಕವರು, ಅವ್ರಿಗೆ ಹೇಳಿದ್ರೂ ಅರ್ಥ ಆಗೋದಿಲ್ಲ. ಸೊ ಅವರಿಗೆ ಹಾಗಂತ ನಾವು ಅವರನ್ನು ಅವರನ್ನು ಬಿಟ್ಟು ಕೂಡ ವೀಡಿಯೋ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೋಡಿ ಫ್ರೆಂಡ್, ನಿಮ್ಮದು ಈವ್ನಿಂಗ್ ಟೈಮ್ ಶೆಡ್ಯೂಲು ಹೇಗಿರುತ್ತೆ ಏನು ಅಂತ ನನಗೂ ಕಮೆಂಟ್ ಮಾಡಿ ತಿಳಿಸಿ. ಸೊ ಸೇಮ್ ಶೆಡ್ಯೂಲ್ ಇರುತ್ತಾ ನಿಮ್ಮದು, ಅಥವಾ ಡಿಫ್ರೆಂಟಾಗಿ ಏನಾದರೂ ಮಾಡ್ತೀರಾ ಸಂಜೆ ಹೊತ್ತು ಅಂತೇಳಿ ಸೊ ಕಮೆಂಟ್ ಮಾಡಿ ತಿಳಿಸಿ. ಅದಲ್ದಲೆ ಈಗ ನೋಡಿ, ಕಬಾಬ್ನ ನೀಟಾಗಿ ಕರಿತಾ ಇದ್ದೀನಿ ನಾನು. ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ ಅದನ್ನು ಕ್ಲೀನಾಗಿ ತಿರುಗಿಸಿ ಡೀಪ್ ಫ್ರೈ ಮಾಡ್ಕೋಬೇಕು. ಸೊ ನನಗೆ ಈ ಥರ ಡೀಪ್ ಫ್ರೈಯಲ್ಲಿ ಆಯಿಲಿ ಐಟಮ್ಸ್ ಎಲ್ಲ ಅಷ್ಟೇನು ಇಷ್ಟ ಆಗಲ್ಲ. ಸೊ ನಾನು ಡ್ರೈ ಐಟಮ್ಸು ಆ ಥರದ್ದು ಮಾಡ್ಕೊಬಿಡ್ತೀನಿ. ಅಂದರೆ ಚಿಕನ್ ಡ್ರೈ, ಎಣ್ಣೆ ಸ್ವಲ್ಪ ಹಾಕ್ಕೊಂಡು ಒಂದು ಸ್ಪೂನ್ ಟೂ ಸ್ಪೂನ್ ಹಾಕ್ಕೊಂಡು ಮಾಡೋ ಅಂಥದ್ದು. ಸೊ ತುಂಬ ದಿನ ಆಗಿತ್ತಲ್ವ ಅಂತೇಳಿ ಈ ಪುದೀನ ಚಿಕನ್ ಮಾಡ್ತಾಯಿದ್ದೀನಿ. ಬಟ್ ಇದಂತೂ ತುಂಬಾ ಇಷ್ಟ ಆಗುತ್ತೆ ನನಗೆ. ಪುದೀನ ಚಿಕನ್ ಒಳ್ಳೆ ಫ್ಲೇವರ್ ಕೊಡುತ್ತೆ. ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿತ್ತು ಟೇಸ್ಟ್ ಅಂದರೆ ನೆಕ್ಸ್ಟ್ ಲೆವೆಲಲ್ಲಿತ್ತು. ನೀವು ಒಂದ್ಸಲಿ ಟ್ರೈ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗಿತ್ತು ಅಂತ.
ಡಿವೋರ್ಸ್ ಹಾಕಿದ್ದಾರೆ. ಮನೆಯಲ್ಲಿದ್ದಂತ ಚಿನ್ನನೆಲ್ಲ ನಾನು ತಗೊಂಡ್ ಬಂದಿದ್ದೀನಿ, ಏನನ್ನೂ ಬಿಟ್ಟಿಲ್ಲ. ಅರೆ, ಇದನ್ನ ನಾನು ಹೇಗ್ ಕೊಡೋದು ರೀ?
ಊಟ ಮಾಡಿಸ್ತೀನಿ.
ಆಗ ಅವರಿಬ್ಬರು
ಖುಷಿ, ಕಬಾಬ್ ಚೆನ್ನಾಗಿದ್ಯಾ? ಹಾಂ, ಸೂಪರಾ ಚಿಚ್ಚಿ? ಹ್ಞೂ.
ಐ ಕಣವ್ವ, ಕೈಗಳಿಗಾಯ್ತಾ ಒರೆಸ್ತೀನಿ ತಡಿ ನಾನು.
ಸೊ ಮಕ್ಕಳನ್ನೆಲ್ಲ ಊಟ ಮಾಡಿಸಿ ಮಲಗಿಸೋ ಅಷ್ಟರಲ್ಲಿ ತುಂಬಾ ಲೇಟ್ ಆಗಿಬಿಡ್ತು. ಸೊ ನಾನು ಊಟನೇ ಮಾಡಿರಲಿಲ್ಲ. ಆಲ್ಮೋಸ್ಟ್ ನಾನು ಮಕ್ಳದ್ದು ಆಗಿದ ತಕ್ಷಣ ಊಟ ಮಾಡ್ಕೊಬಿಡ್ತೀನಿ. ಬಟ್ ಇವತ್ತು ಮಕ್ಕಳು ಹಠ ಮಾಡ್ತಿದ್ರು ಅಂತ ಫಸ್ಟ್ ಮಲಗಿಸೋಣ ಅಂತ ಹೋಗ್ಬಿಟ್ವಿ. ಸೊ ನಿಧಾನಕ್ಕೆ ಕೂತ್ಕೊಂಡು ನಾನು ನನ್ನ ಹಸ್ಬೆಂಡ್ ಊಟ ಮಾಡಿಕೊಂಡು ಮಾತಾಡಿಕೊಂಡು ಸೊ ಈ ಡೇನ ಎಂಡ್ ಮಾಡ್ತಾಯಿದ್ದೀನಿ. ಸೊ ಹೀಗಿರುತ್ತೆ ನನ್ನ ಈವ್ನಿಂಗ್ ಟೈಮ್ ರೊಟೀನು. ಸೊ ನಿಮಗೂ ಕೂಡ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನೈಟ್ ಟೈಮ್ ನಾನು ಈ ಥರ ಒಂದು ಚಮ್ ನೀರಿಗೆ ಒಂದು ಸ್ಪೂನಷ್ಟು ಮೆಂತೆನ ನೆನೆ ಇಟ್ಬಿಟ್ಟು ಮಲ್ಕೊತೀನಿ. ಸೊ ಅದು ನೆಂದ ಮೇಲೆ ಬೆಳಗ್ಗೆದ್ದು ನಾನು ನನ್ನ ಹಸ್ಬೆಂಡು ಸೊ ತಿಂಡಿಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದೊಂದು ಗ್ಲಾಸು ಈ ಥರ ಇದನ್ನು ಕುಡಿತೀವಿ. ಸೊ ಇದ್ರದ್ದು ಬೆನಿಫಿಟ್ಸ್ ಏನಪ್ಪ ಅಂದರೆ, ಯಾಕೆ ಹೀಗೆ ಮಾಡ್ತೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಆದರೆ ಇದ್ರ ಮೇಲೇ ಒಂದು ವೀಡಿಯೋ ಮಾಡ್ತೀನಿ. ಸೊ ಇದಾಗಿತ್ತು ಇವತ್ತಿನ video. Thank you so much for watching. Bye. Next ವೀಡಿಯೋದಲ್ಲಿ ಸಿಗ್ತೀನಿ, ಕಾಯ್ತಾ ಇರಿ.